ವೀರಕರೆ ನಂದಳಿಗೆ ಶ್ರೀಕಾಂತ ಭಟ್ರ ಒಂಜನೇ ನಂಬರ್ ವಿಕ್ರಮಕರೆ ಕೊಳಕಿರುತ್ತು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅನ್ನರ್ಲೆಗೆ ಪಲ್ಲದ ಮಲ್ಲರ ಫೈನಲ್ ಸಾಲೆ. ವೀರಕರತ್ತ ವೀರಕರತ್ತ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿಗೆ ಎರಡನೇ ವರ್ಷದ ಸಿದ್ಧಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಂಬಳಕೂಟದ ಮಲ್ಲ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆಯ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ಗಿಡ ಏನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ವಿಕ್ರಮ ಕರಡ್ ಬತ್ರ ಕೊಳಕಿರ್ಬತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟೆ ನಡೆಯರ್ಲೆಗೆ ಸಿದ್ಧಕಟ್ಟೆ ಕೊಡಂಗೆದ ಎರಡನೇ ವರ್ಷದ ವೀರವಿಕ್ರಮ ಜೋಡುಕರೆ ಕಮಲಕೂಟದ ಪಲ್ಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಕೊಳಕಿರ್ಬತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟೆ ನಡೆಯರ್ಲನ್ ಗಿಡ ಏನಾರೆ ಕಕ್ಕೆ ಪದವು ಪೆರಂಗಾಲ್ ಕೃತಿಕ್. ವೀರಕ್ಕರೆ ಮುನಿಯಾಲ್ ಉದಯಕುಮಾರ್ ಶೆಟ್ಟಿಗೆ ವಿಕ್ರಮಕರೆ ಎರ್ಮಾಲ್ ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ ಒಂದನೇ ನಂಬರ್ ನಾಯರ್ದ ಎಲ್ಲರ ಫೈನಲ್ ಸಾಲೆ. ವೀರಕರುತ್ತ ವೀರಕರುತ್ತ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನೆರ್ಲು ಎರಡನೇ ವರ್ಷದ ಸಿದ್ಧಕಟ್ಟೆ ಕೊಡಂಗೆದ ವೀರವಿಕ್ರಮ ಜೋಡುಕರೆ ಕಮಲಕೂಟದ ನಾಯರ್ದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ನೆರಳಿಗಿಡ ಏನಾರೆ ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪರ್. ವಿಕ್ರಮ ಕರಟರತ್ನ ಎರ್ಮಾಳ್ ಪುಚ್ಚೊಟ್ಟು ಬಿಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ನ ನಾಗರದ ಎಲ್ಲಿರ್ಲಿಗೆ ಸಿದ್ಧಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರ ಕಮಲಕೂಟದ ನಾಯರ್ದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಎರ್ಮಾಳ್ ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ನಕ್ರ ಪವನ್ ಮಡಿವಾಳರು. ಈತ ಮಾತ ಜನಕುಲ್ಲರ್ ಇದು ಮಾತ ಜನಗಳಿಗೆ ಕಂಜಿಲ್ ಭಾರತನ ಖುಷಿ ಆಗ್ತದೆ.
ಹಲೋ.
ಆಲೆ ಆ.
ಸಮಯ.
ಹನ್ನೊಂದು ಎಂಬತ್ತು, ಹನ್ನೆರಡು ಇಪ್ಪತ್ತೈದು.
ವೀರ ಕರೆಟೆ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರ್ನರ್ಲು. ವಿಕ್ರಮ ಕರೆಟೆ ಬೆಳವಾಯಿ ಪೆರೇಡು ಪುತ್ತಿಗೆ ಕೌಶಿಕ್ ದಿನಕರ ಬಿ ಶೆಟ್ಟರ್ನರ್ಲು. ಬಲ್ಲದಲ್ಲಿ ಭಾಗದ ಫೈನಲ್ the ಸ್ಪರ್ಧೆ. ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ ಬೆಳವಾಯಿ ಪೆರೇಡು ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ನರ್ಲು. ಎರಡನೇ ವರ್ಷದ ಸಿದ್ದಕಟ್ಟೆ ಕೊಡಂಗದ ವೀರವಿಕ್ರಮ ಜೋಡುಕರೆ ಕಂಬಳಕೂಟದ ಭಾಗವಹಿಸ ಇರುವತ್ತ ಏಳು ಜೊತೆಯಲ್ಲಿ ನಿನ್ನಿತ ಕೂಟದ ಒಂದನೇ ಬಹುಮಾನ ಬೆಳವಾಯಿ ಪೆರಡು ಪುತ್ತಿಗೆ ಕೌಶಿಕ್ ದಿನಕರ ಬಿ ಶೆಟ್ಟರ್ನರ್ಲಿಗೆ ಚಪ್ಪಾಲೆ. ಇನ್ನಿತ್ತ ಕೂಟದ ಬಲದಲ್ಲಿ ಭಾಗದ ಎರಡನೇ ಬಹುಮಾನ ಸುರತ್ಕಲ್ ಪಾಂಚಜನ್ಯ ಯೋಗೇಶ್ ಪೂಜಾರನರ್ಲಿಗೆ ಚಪ್ಪಾಲೆ ಮದತ್ತಾರ.
ಹನ್ನೆರಡು ಪಾಯಿಂಟ್ ಹದಿನಾಲ್ಕು, ಹನ್ನೆರಡು ಪಾಯಿಂಟ್ ಐವತ್ತ.
ವಿಕ್ರಮ ಕರೆ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ಟರಿಗೆ, ವೀರಕರೆ ಕಕ್ಕೆಬದ ಪೆರಂಗಾಲ್ ಬಾಬು ತಾನೆಪ್ಪ ಗೌಡ್ರಿಗೆ. ನಾಯರ್ದ ಮಲ್ಲರ ಫೈನಲ್ ಸ್ಪರ್ಧೆ. ವಿಕ್ರಮ ಕರತ್ತ ವಿಕ್ರಮ ಕರತ್ತ ಹೊಸ್ಮಾರು ಸುರಶಿ ರತ್ನ ಸದಾಶಿವ ಶೆಟ್ಟರನಿಗೆ ಎರಡನೇ ವರ್ಷದ ಸಿದ್ಧಕಟ್ಟೆ ಕೊಡಂಗಿದ ವೀರ ವಿಕ್ರಮ ಜೋಡುಕರೆ ಕಂಬಳಕೂಟದ ನಾಗರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ತಗಣ ದಾದಣ್ಣ ಒಂದನೇ ಬಹುಮಾನದ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ಟರ್ ನೆರಳಿಂಗಿನಾರೆ ಬೈಂದೂರು ಮಂಜುನಾಥ್ ಗೌಡ್ರೆ. ವೀರಕರಡು ಬತ್ತನ ಕಕ್ಕೆಬದ ಬೆರಂಗಾಲ್ ಬಾಬು ತನ್ಯಪ್ಪ ಗೌಡ್ರ ನೆರಳಿಗೆ ಎರಡನೇ ವರ್ಷದ ಸಿದ್ಧಕಟ್ಟೆ ಕೊಡಂಗಿದ ವೀರವಿಕ್ರಮ ಜೋಡುಕರೆ ಕಮಲಕೂಟದ ನಾವರದ ಮಲ್ಲ ವಿಭಾಗದ ರಟ್ಟನೇ ಬಹುಮಾನ. ಎರಡನೇ ಬಹುಮಾನದ ಕಕ್ಕೆಬದ ಪೆರಂಗಾಲ್ ಬಾಬು ತನಿಪ್ಪ ಗೌಡರ ಗಿಡ ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡ್ರ.
ಕೊಟ್ಟರೆ.
ಅಲೇ ವೀರಕ್ಕರನಾರ ಯುವರಾಜ ಏನ್ರ ವಿಕ್ರಮಕರ ಆಲದ ಬಲ ಮೇಗಿನ ಮನೆ ಅಜ್ಜಾಡಿ ಬಾಬು ರಾಜೇಂದ್ರ ಶೆಟ್ಟರ್ ರಡ್ಡ ನಂಬರ್ದಲ್ಲಿಗೆ ಅಡ್ಡಫಲ ಇದರ ಫೈನಲ್ ಸಾಲ. ವೀರಕರತ್ತ ವೀರಕರತ್ತ ನಾರಾವಿ ಯುವರಾಜ್ ಚೈನರ್ನ ಎರಡನೇ ವರ್ಷದ ಸಿದ್ಧಕಟ್ಟೆ ಕೊಡಂಗಿದ ವೀರವಿಕ್ರಮ ಜೋಡ್ಕರೆ ಕಮಲಕೂಟದ ಅಡ್ಡಫಲಾಯದ ವಿಭಾಗದ ಒಂದನೇ ಬಹುಮಾನ ನಾರಾವಿ ಯುವರಾಜ್ ಚೈನರ್ನಲ್ಲಿಗೆ ಎರಡನೇ ಗಿಡ ಭಟ್ಕಳ ಹರೀಶರ್. ವಿಕ್ರಮ ಕರಟರತ್ನ ಆಲದ ಬದವ ಮೇಗಿನ ಮನೆ ಅಜ್ಜಾಡಿ ಬಾಬು ರಾಜೇಂದ್ರ ಶೆಟ್ಟರ್ ಎರಡನೇ ನಂಬರ್ದಲ್ಲಿಗೆ ಸಿದ್ಧಕಟ್ಟೆ ಕೊಡಂಗಿದ ವೀರವಿಕ್ರಮ ಜೋಡುಕರೆ ಕಮಲಕೂಟದ ಅಡ್ಡಫಲಾಯದ ವಿಭಾಗದ ರಡ್ಡನೇ ಬಹುಮಾನ.